ನಾನು ನಿರೀಕ್ಷೆ ಮಾಡೋಕ್ಕಾಗುತ್ತೆ ಇವರಿಂದ? ಅದರಿಂದ ಆ ಹೇಳಿಕೆಗಳಿಗೆ ಮಹತ್ವ ನಾನು ಕೊಡ್ಲಿಕ್ಕೆ ಸಿದ್ಧ ಇಲ್ಲ.
ಸರ್, ಮೂಡ ಮೂಡ ದಾಖಲಾತಿಗಳಿಗೆ ವೈಟ್ನರ್ ಹಾಕಿದ್ದಾರೆ ಅಂತ ಒಂದು ಆರೋಪ ಬಂದಿತ್ತು ಸರ್.
ಹ್ಞೂ
ಅದಕ್ಕೆ ಸಿದ್ದರಾಮಯ್ಯವರು ಸ್ಪಷ್ಟನೆ ಕೊಟ್ಟಿದ್ರು, ಮೀಡಿಯಾ ಹಾಕಿದ್ದಾರೆ ಒಂದು.
ಆ ಮುಖ್ಯಮಂತ್ರಿ ಆ ಮುಖ್ಯಮಂತ್ರಿಗಳಿಗೆ ಇನ್ನೂ ಆ ಮಾಡಿರ್ತಕ್ಕಂಥ ತಪ್ಪಿನ ಅರಿವಿಲ್ವಾ? ಯಾರ ಜಾಗ ಅದು? ಯಾರು ಅವ್ರ ಹೆಂಡತಿ ಜಾಗನಾ, ಅವ್ರ ಬಾಮೈದನ ಜಾಗನಾ? ಸರ್ಕಾರಿ ಭೂಮಿ ಲಪಟಾಯಿಸಿ ಈಗ ಟಾರ್ಚ್ ಬಿಟ್ಕೊಂಡು ನೋಡ್ತಾವ್ರಲ್ಲ, ನಾಚಿಕೆ ಆಗೋದಿಲ್ಲ? ಯಾರ ಜಾಗ ಅದು? ಮೊದಲು ಜಾಗ ಯಾರ್ದು ಅಂತ ಹೇಳಿ. ಸರ್ಕಾರಿ ಜಾಗದಲ್ಲಿ ಹೋಗ್ಬಿಟ್ಟು ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಜಾಗ ಲಪಟಾಯಿಸಿ ಹದಿನೈದು ಸೈಟ್ ತಗೊಂಡು ಈಗ ಬ್ಯಾಟ್ರಿ ಬಿಟ್ಕೊಂಡು ನೋಡೋಕೆ ಬಂದಿದ್ದೀರಾ? ಮೊದಲು ಆ ಜಾಗ ಯಾರ್ದು ಅನ್ನೋದು ಹೇಳಿ ಹೇಳಿ ಮುಖ್ಯಮಂತ್ರಿಗಳಿಗೆ ಹೇಳೋದು. ಆಮೇಲೆ ವಿರೋಧ ಪಕ್ಷಗಳ ಬಗ್ಗೆ ಚರ್ಚೆ ಚರ್ಚೆ ಮಾಡೋರಿ. ಯಾರ ಜಾಗ ಅದು ಅನ್ನೋದು ಹೇಳ್ಬೇಕಲ್ಲ. ಸರ್ಕಾರಿ ಜಾಗದಲ್ಲಿ ಹೋಗ್ಬಿಟ್ಟು ನನ್ನ ಜಾಗ ಅಂತೇಳಿ ಅರವತ್ತೆರಡು ಕೋಟಿ ವ್ಯಾಲ್ಯೂ ಅಂತೇಳಿ ಸರ್ಕಾರದ ಅರವತ್ತೆರಡು ಕೋಟಿ ಲೂಟಿ ಮಾಡಿರೋರು ಅವರು ಅಲ್ಲಿ ಸಿದ್ದರಾಮಯ್ಯನವರು. ಅವ್ರು ವಿರೋಧ ಪಕ್ಷಗಳ ಬಗ್ಗೆ ಟೀಕೆ ಮಾಡೋ ನೈತಿಕತೆಯಲ್ಲಿ ಉಳಿಸ್ಕೊಂಡಿದ್ದೀರಿ. ಅದರಿಂದ ಪಾಪ ಈಗೇನೋ ಹುಡುಕಿ ಹುಡುಕಿ ಅದಂತೂ ಟಾರ್ಚ್ ಬಿಟ್ಟು ನೋಡ್ತಾವ್ರಲ್ಲ, ಈ ಮಟ್ಟಕ್ಕೆ ಬೇಕಿತ್ತ ಪರಿಸ್ಥಿತಿ ಅವರಿಗೆ?
ದ್ವೇಷದ ಕನ್ನಡಕ ತೆಗೆದು ನೋಡ್ಲಿ ವಿರೋಧ ಪಕ್ಷದವರು.
ಯಾವ ನಮಗೆ ದ್ವೇಷ ಇಲ್ಲ. ದ್ವೇಷ ಮಾಡ್ತಿರೋದು ಯಾರು? ಯಾರು ದ್ವೇಷ ಮಾಡ್ತಾ ಇದ್ದಾರೆ? ಮಾಡ್ತಿರೋದು ಯಾರು? ಕುಮಾರಸ್ವಾಮಿ ಮೇಲೆ ಏನು ಮಾಡ್ತಾ ಇದ್ದೀರಿ? ಏನಿದೆ ಅದರಲ್ಲಿ ಕುಮಾರಸ್ವಾಮಿದು? ಬನ್ನಿ, ಬರ್ತಿರಲ್ಲ, ಬನ್ನಿ, ಸಿದ್ಧವಾಗಿದ್ದೀನಿ.
ಇದು ಷಡ್ಯಂತ್ರ ಮಾಡ್ತದಲ್ಲ ಸರ್.
ಮಾಡ್ತಿರೋದು ಅವರು, ದ್ವೇಷ ಮಾಡ್ತಿರೋದು ಅವರು. ಆ ಇಲಾಖೆಗಳನ್ನ, ಪೊಲೀಸ್ ಇಲಾಖೆಗಳನ್ನ ಇಟ್ಕೊಂಡು ಏನೇನು ನಡೆಸ್ತಾ ಇದ್ದೀರಿ? ಈಗ ಅಲ್ಲಿ ಅದ್ಯಾವುದೋ ನಿಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಸ್ ಐ ಟಿ ಇಟ್ಕೊಂಡು ಅಲ್ಲಿ ಯಾವ ಚಾರ್ಜ್ ಶೀಟ್ ಹಾಕಿಸ್ತೀರಿ? ಇನ್ಯಾವುದೋ ಪ್ರಕರಣಗಳಲ್ಲಿ ಇನ್ಯಾವ ಥರ ಚಾರ್ಜ್ ಶೀಟ್ ಹಾಕಿಸ್ತಾ ಇದ್ದೀರಿ? ಮಾಡ್ತಿರೋದು ನೀವು ಷಡ್ಯಂತ್ರಗಳನ್ನ. ವಿರೋಧ ಪಕ್ಷಗಳು ಕನ್ನಡಕ ತೆಗೆದು, ನಾವು ಕನ್ನಡಕ ಹಾಕೋದೇ ಇಲ್ಲ ಬಿಡಿ, ನಾವು ಯಾವುದು ಎಂಥ ಕನ್ನಡಕ ರೇಬಾನ್ ಗ್ಲಾಸ್ ಯಾವುದು ಹಾಕ್ತಿರಲ್ಲ ಹಿಂದೆ ತೆಗೆದುಬಿಟ್ರಲ್ಲ, ಈಗ ಈಗಲೂ ಹಾಕ್ತಾರೆ ಅವ್ರು, ಅದಕ್ಕೆ ಹಾಕೊಂಡ್ರೆ ನಾನು ಕನ್ನಡಕ ಹಾಕೋದೇ ಇಲ್ಲ.
ಅಲ್ಲ, ದ್ವೇಷದ ಕನ್ನಡಕ.
ರೇವಣ್ಣ ಕುಟುಂಬ ಆದ್ಮೇಲೆ ನಿಮ್ಮ ಮೇಲೆ ಏನಾದ್ರು ದ್ವೇಷ ಮಾಡ್ತಾ ಇದಾರ ಸರ್?
ದ್ವೇಷ ಯಾರು
ರೇವಣ್ಣ ಕುಟುಂಬದ ಬಳಿಕ ನಿಮ್ಮ ಮೇಲೆ ದ್ವೇಷ?
ಅದೆಲ್ಲ ಏನು ಮಾಡೋಕ್ಕಾಗಲ್ಲ ಬನ್ನಿ, ಭಗವಂತ ಒಬ್ಬ ಇದ್ದಾನಲ್ಲ, ನಮ್ಮ ಕೈಲಿಲ್ಲ ಇವೆಲ್ಲ. ಅಲ್ಟಿಮೇಟ್ಲಿ ತೀರ್ಮಾನ ಅಲ್ಲಿ ಯಾರೋ ಒಬ್ಬ ಮೇಲಿದ್ದಾನೆ, ಅವನು ತೀರ್ಮಾನ ಕೊಡ್ತಾನೆ.
ಅಲ್ಲ, ತಮ್ಮನ್ನ ಜೈಲಿಗೆ ಕಳಿಸುವಂತ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಸರ್.
ಅಯ್ಯೋ, ನೂರು ಜನ್ಮ ಎತ್ತು ಬಂದರೂ ನನಗೇನೂ ಮಾಡೋಕ್ಕಾಗಲ್ಲ.
ಅಲ್ಲ,
ನಾನು ಜೈಲಿಗೆ ಹೋಗೋಂಥದ್ದು ಏನು ಮಾಡಿದ್ದೀನಿ? ಅವ್ರ ಥರ ಮಾಡಿದ್ದೀನಾ? ಇನ್ನೂ ಬರ್ತವೆ, ವೆಯ್ಟ್ ಮಾಡಿ.
ನಿಮ್ಮ ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ ಅಂತ.
ಅಯ್ಯೋ.